ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಇವರನ್ನ ನ್ಯಾಷನಲ್ ಕ್ರಶ್ ಆಫ್ ಇಂಡಿಯಾ ಅಂತ ಕರೀತಾರೆ. ಈ ಹೆಸರು ಕೇಳಿದ ತಕ್ಷಣ ನೆನಪಾಗೋದು ಒಂದು ಮುದ್ದಾದ ನಗು. ಆದ್ರೆ ಈ ಕೋಟಿ ಡಾಲರ್ ನಗುವಿನ ಹಿಂದೆ ಎಷ್ಟು ಕೋಟಿ ಆಸ್ತಿಗಿದೆ ಗೊತ್ತಾ? ರೇಂಜ್ ರೋವರ್, ಮರ್ಸಿಡೀಸ್ ಅಂತಹ ಲಕ್ಸುರಿ ಕಾರುಗಳು, ಮುಂಬೈ, ಬೆಂಗಳೂರು, ಗೋವಾದಲ್ಲಿ ಐಷಾರಾಮಿ ಮನೆಗಳು. ಕೊಡಗಿನ ಕಾಫಿ ತೋಟದ ಮಧ್ಯೆ ಬೆಳೆದ ಒಂದು ಹುಡುಗಿ ಹತ್ತೇ ವರ್ಷದಲ್ಲಿ ಭಾರತದಲ್ಲೇ ಅತಿ ಹೆಚ್ಚು ಸಂಭಾವನೆ ಪಡೆಯೋ ನಟಿಯಾಗಿ ಬೆಳೆದದ್ದು ಹೇಗೆ? ಇದು ಕೇವಲ ಅದೃಷ್ಟನಾ ಅಥವಾ ಇದೊಂದು ಪಕ್ಕಾ ಪ್ಲಾನ್ ಮಾಡಿ ಕಟ್ಟಿದ ಸಾಮ್ರಾಜ್ಯನ? ಇವತ್ತು ನಾವು ನಿಮಗೆ ಗೊತ್ತಿರೋ ಕಥೆಯ ಹಿಂದಿರೋ ನಿಮಗೆ ಗೊತ್ತಿಲ್ಲದ ಸತ್ಯಗಳನ್ನ ಹೇಳ್ತೀವಿ. ಇಪ್ಪತ್ತೊಂದನೇ ವಯಸ್ಸಿಗೆ ನಿಶ್ಚಿತಾರ್ಥ, ಆಮೇಲೆ ಅದೇ ಮುರಿದು ಬಿದ್ದು ವಿಲ್ಲನ್ ಆದ ಕತೆ. ಜೊತೆಗೆ ಟಾಲಿವುಡ್ ಸೂಪರ್ ಸ್ಟಾರ್ ಜೊತೆಗಿನ ವರ್ಷಗಳ ಸೀಕ್ರೆಟ್ ಪ್ರೇಮ್ ಕಹಾನಿ ಈಗ ಎಂಗೇಜ್ಮೆಂಟ್ ಹಂತಕ್ಕೆ ಬಂದು ತಲುಪಿದೆ ಅನ್ನೋ ಸ್ಫೋಟಕ ಸುದ್ದಿ. ಬನ್ನಿ ಇದೆಲ್ಲವನ್ನ ಹೇಳ್ತೀವಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಏಪ್ರಿಲ್ ಐದು ಸಾವಿರದ ಒಂಬೈನೂರ ತೊಂಬತ್ತಾರರಂದು ವಿರಾಜಪೇಟೆಯಲ್ಲಿ ಹುಟ್ಟಿದ ರಶ್ಮಿಕಾ ಮಂದಣ್ಣ ಒಂದು ಸುಸ್ಥಿತಿಯಲ್ಲಿರೋ ಕೊಡವ ಕುಟುಂಬದ ಹುಡುಗಿ. ತಂದೆ ಮದನ್ ಮಂದಣ್ಣಗೆ ಕಾಫಿ ಎಸ್ಟೇಟ್ ಮತ್ತು ಫಂಕ್ಷನ್ ಹಾಲ್ ಇದೆ. ಹಾಗಾಗಿ ಕೆಲವರು ಹೇಳುವಂತೆ ಅವರು ಕಷ್ಟಪಟ್ಟು ಮೇಲೆ ಬಂದರು ಅನ್ನೋದಕ್ಕಿಂತ ಅವರ ಯಶಸ್ಸಿನ ಹಿಂದೆ ಒಂದು ಅಚ್ಚುಕಟ್ಟಾದ ಪ್ಲಾನ್ ಇತ್ತು. ಅದಕ್ಕೆ ಮೊದಲ ಸಾಕ್ಷಿ ಅವರ ಓದು. ಬೆಂಗಳೂರಿನ ಎಂಎಸ್ ರಾಮಯ್ಯ ಕಾಲೇಜಿನಲ್ಲಿ ಅವರು ಓದಿದ್ದು ಆಕ್ಟಿಂಗ್ ಅಲ್ಲ, ಅವರು ಮಾಡಿದ್ದು ಸೈಕಾಲಜಿ, ಜರ್ನಲಿಸಂ ಮತ್ತು ಇಂಗ್ಲಿಷ್ ಲಿಟರೇಚರ್ನಲ್ಲಿ ಡಿಗ್ರಿ. ಅಂದ್ರೆ ಜನರ ಮನಸ್ಸನ್ನ ಅರ್ಥ ಮಾಡ್ಕೊಳ್ಳೋಕೆ ಸೈಕಾಲಜಿ, ಮೀಡಿಯಾನ ನಿಭಾಯಿಸೋಕೆ ಜರ್ನಲಿಸಂ, ಕತೆ ಹೇಳೋದನ್ನ ಕಲಿಯೋಕೆ ಲಿಟ್ರೇಚರ್. ಇದು ಸ್ಟಾರ್ ಆಗೋಕೆ ಹಾಕಿದ ಪಕ್ಕಾ ಬ್ಲೂ ಪ್ರಿಂಟ್ ಅಂತ ಜನ ಹೇಳ್ತಾರೆ. ಇನ್ನು ಎರಡ್ ಸಾವಿರದ ಹದಿನಾಲ್ಕರಲ್ಲಿ Rashmika Clean and Clear Times Fresh Face of India ಸ್ಪರ್ಧೆಯನ್ನ ಗೆಲ್ತಾರೆ. ಅದಾದ ನಂತರ ಕಿರಿಕ್ ಪಾರ್ಟಿ ಸಿನಿಮಾ ತಂಡ ಹೀರೋಯಿನ್ಗಾಗಿ ಹುಡುಕಾಟವನ್ನ ನಡೆಸ್ತಾ ಇರುತ್ತೆ. ಅವರು ರಶ್ಮಿಕಾ ಆಡಿಷನ್ ಅನ್ನ ನೋಡಿರ್ಲಿಲ್ಲ, ನೋಡಿದ್ದು ಸ್ಪರ್ಧೆಯಲ್ಲಿ ಡಾನ್ಸ್ ಮಾಡ್ತಿದ್ದ ಒಂದೇ ಒಂದು ಫೋಟೋವನ್ನ. ಆ ಫೋಟೋ ನೋಡಿಯೇ ಮರುಳಾಗಿ ಹೇಗೋ ಸಂಪರ್ಕವನ್ನ ಮಾಡಿ ಸಿನಿಮಾಕ್ಕೆ ಹೀರೋಯಿನ್ ಆಗಿ ಮಾಡಿದ್ರು. ಅಂದಿನಿಂದಲೇ ರಶ್ಮಿಕಾ ಕೇವಲ ನಟಿಯಾಗಿ ಉಳಿಲೇ ಇಲ್ಲ, ಅವರು ಕರ್ನಾಟಕದ ಕ್ರಶ್ ಅನ್ನೋ ಒಂದು ಬ್ರ್ಯಾಂಡ್ ಆಗಿ ಹುಟ್ಕೊಳ್ತಾರೆ. ಇನ್ನು ಎರಡ್ ಸಾವಿರದ ಹದಿನಾರರಲ್ಲಿ ಕಿರಿಕ್ ಪಾರ್ಟಿ ಬ್ಲಾಕ್ ಬಸ್ಟರ್ ಆಗಿ ರಶ್ಮಿಕಾ ಒಂದೇ ರಾತ್ರಿಯಲ್ಲಿ ಸ್ಟಾರ್ ಆಗ್ತಾರೆ. ಅದೇ ಸಿನಿಮಾದ ಹೀರೋ ರಕ್ಷಿತ್ ಶೆಟ್ಟಿ ಜೊತೆ ಪ್ರೀತಿಯಲ್ಲಿ ಬಿದ್ದು ಕೇವಲ ಇಪ್ಪತ್ತೊಂದನೇ ವಯಸ್ಸಿಗೆ ಅದ್ದೂರಿಯಾಗಿ ನಿಶ್ಚಿತಾರ್ಥವನ್ನೂ ಮಾಡ್ಕೊಂಡ್ರು. ಆದ್ರೆ ಎಲ್ಲವೂ ಬದಲಾಗಿದ್ದು ಅವರ ತೆಲುಗು ಸಿನಿಮಾ ಗೀತಾ ಗೋವಿಂದಂ ರಿಲೀಸ್ ಆದ್ಮೇಲೆ. ಆಗಸ್ಟ್ ಎರಡ್ ಸಾವಿರದ ಹದಿನೆಂಟರಲ್ಲಿ ಗೀತಾ ಗೋವಿಂದಂ ಇಡೀ ದಕ್ಷಿಣ ಭಾರತದಲ್ಲೇ ಸೂಪರ್ ಹಿಟ್ ಆಗುತ್ತೆ. ಈ ಯಶಸ್ಸು ಕಂಡ ಒಂದೇ ತಿಂಗಳಿಗೆ ಅಂದ್ರೆ ಸೆಪ್ಟೆಂಬರ್ ಎರಡ್ ಸಾವಿರದ ಹದಿನೆಂಟರಲ್ಲಿ ರಶ್ಮಿಕಾ ಮತ್ತು ರಕ್ಷಿತ್ ತಮ್ಮ ನಿಶ್ಚಿತಾರ್ಥವನ್ನ ಮುರಿದುಕೊಳ್ತಾರೆ. ಜನ ರಶ್ಮಿಕರನ್ನ ಅವಕಾಶವಾದಿ, ದುಡ್ಡಿನ ಆಸೆಗೆ ಪ್ರೀತಿ ನಾಟಕವಾಡಿದ್ಲು ಅಂತೆಲ್ಲ ಬೈದ್ರು. ಆದ್ರೆ ಇದೊಂದು ಪಕ್ಕಾ ಕೆರಿಯರ್ ಮೂವ್ ಆಗಿತ್ತು. ಪ್ಯಾನ್ ಇಂಡಿಯಾ ಸ್ಟಾರ್ ಆಗೋ ದಾರಿಯಲ್ಲಿ ಈ ನಿಶ್ಚಿತಾರ್ಥ ಒಂದು ಅಡ್ಡಿಯಾಗಬಹುದು ಅಂತ ಅವರು ಭಾವಿಸಿದ್ರು. ತೆಲುಗಿನಲ್ಲಿ ಗೀತಾ ಗೋವಿಂದಂ, ಸರಿಲೇರು ನೀಕೆವರು ಅಂತ ಸಾಲು ಸಾಲು ಹಿಟ್ ಕೊಟ್ಟು ರಾಣಿಯಾದ ರಶ್ಮಿಕಾ ಕರ್ನಾಟಕದಲ್ಲಿ ಮಾತ್ರ ವಿವಾದಗಳಿಂದಲೇ ಸದ್ದು ಮಾಡಿದ್ರು.
ರಕ್ಷಿತ್ ಪ್ರೊಡಕ್ಷನ್ ಹೌಸ್ ಹೆಸರನ್ನ ಮರೆತಿದ್ದು, ಕಾಂತಾರ ನೋಡಿಲ್ಲ ಅಂತ ಹೇಳಿದ್ದು, ಕೊಡವ ಸಮುದಾಯದ ಬಗ್ಗೆ ಕೊಟ್ಟ ಹೇಳಿಕೆ, ಇನ್ನು ಕನ್ನಡದ ಬಗ್ಗೆ ತೋರಿದ ತಾತ್ಸಾರ, ಹೀಗೆ ಒಂದಾದ ಮೇಲೊಂದರಂತೆ ವಿವಾದಗಳು ಅವರನ್ನ ತಾಯ್ನಾಡಲ್ಲೇ ಪರಕೀಯರನ್ನಾಗಿ ಮಾಡಿದ್ವು. ರಾಷ್ಟ್ರಮಟ್ಟದಲ್ಲಿ ಬೆಳೆದಾಗ ಅವರು ರಾಜ್ಯದಲ್ಲಿ ವಿರೋಧವನ್ನ ಎದುರಿಸಬೇಕಾದ ವಿಚಿತ್ರ ಪರಿಸ್ಥಿತಿ ಅವರದ್ದಾಯ್ತು. ಇನ್ನು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಬಂದ ಪುಷ್ಪ ಸಿನಿಮಾ ಶ್ರೀವಲ್ಲಿಯಾಗಿ ಅವರನ್ನ ನ್ಯಾಷನಲ್ ಸ್ಟಾರ್ ಅನ್ನು ಮಾಡ್ತು. ಸಾಮಿ ಸಾಮಿ ಹಾಡು ಇಡೀ ದೇಶವನ್ನೇ ಕುಣಿಸ್ತು. ಈ ಯಶಸ್ಸಿನ ನಂತರ ಬಾಲಿವುಡ್ಗೆ ಎಂಟ್ರಿ ಕೊಟ್ಟು ರಣಬೀರ್ ಕಪೂರ್ ಜೊತೆ Animal ಸಿನಿಮಾದಲ್ಲಿ ನಟಿಸಿದ್ರು. ಸಿನಿಮಾ ದೊಡ್ಡ ಹಿಟ್ ಆದ್ರೂ ಸಹ ಅದರ ವಿವಾದಾತ್ಮಕ ಕಥೆಯನ್ನ ಸಮರ್ಥಿಸಿಕೊಂಡ್ರು. ತಮ್ಮ ನ್ಯಾಷನಲ್ ಕ್ರಶ್ ಇಮೇಜ್ಗೆ ತಾವೇ ಪೆಟ್ಟನ್ನ ಕೊಟ್ರು. ಇನ್ನು ಸುಮಾರು ವರ್ಷಗಳಿಂದ ವಿಜಯ್ ದೇವರಕೊಂಡ ಜೊತೆಗಿನ ಸಂಬಂಧದ ಬಗ್ಗೆ ಗುಸುಗುಸುಗಿತ್ತು. ಇಬ್ಬರು ನಾವು ಜಸ್ಟ್ ಫ್ರೆಂಡ್ಸ್ ಅಂತಾನೆ ಹೇಳ್ತಾ ಇದ್ರು. ಆದ್ರೆ ಈಗಷ್ಟೇ ಬಂದಿರೋ ಸುದ್ದಿ ಪ್ರಕಾರ ಅಕ್ಟೋಬರ್ ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು, ಅಂದ್ರೆ ನಿನ್ನೆ ಮೊನ್ನೆಯಷ್ಟೇ ಅವರಿಬ್ಬರು ಹೈದರಾಬಾದ್ನಲ್ಲಿ ಸೀಕ್ರೆಟ್ ಆಗಿ ಎಂಗೇಜ್ಮೆಂಟ್ ಅನ್ನ ಮಾಡ್ಕೊಂಡಿದ್ದಾರೆ ಎನ್ನಲಾಗ್ತಾಗಿದೆ. ಇದು ಇಷ್ಟು ವರ್ಷಗಳ ಸಸ್ಪೆನ್ಸ್ಗೆ ತೆರೆಗಿಳಿದು ಇವರನ್ನ ಪವರ್ ಕಪಲ್ ಆಗಿ ಜನರ ಮುಂದೆ ತರೋ ಪ್ಲಾನ್ ಇರಬಹುದು. ವಿರಾಜಪೇಟೆಯಿಂದ ಅರವತ್ತಾರು ಕೋಟಿ ರೂಪಾಯಿ ಸಾಮ್ರಾಜ್ಯ ಕಟ್ಟಿರೋ ರಶ್ಮಿಕಾ ಜರ್ನಿ ನಿಜಕ್ಕೂ ಅದ್ಭುತ. ಇಂದು ಒಂದು ಸಿನಿಮಾಗೆ ನಾಲ್ಕರಿಂದ ಹತ್ತು ಕೋಟಿ ರೂಪಾಯಿ ಸಂಭಾವನೆಯನ್ನ ಪಡಿತಾರೆ. ಪುಷ್ಪ ಟು, ಸಲ್ಮಾನ್ ಖಾನ್ ಜೊತೆ ಸಿಕಂದರ್ನಂತಹ ದೊಡ್ಡ ದೊಡ್ಡ ಸಿನಿಮಾಗಳು ಸಹ ಅವರ ಕೈಯಲ್ಲಿವೆ. ಕತೆ ಸಿಂಪಲ್ ಸ್ನೇಹಿತರೆ, ರಶ್ಮಿಕಾ ಮಂದಣ್ಣ ಕೇವಲ ನ್ಯಾಷನಲ್ ಕ್ರಶ್ ಅಲ್ಲ, ಅವರು ಬುದ್ಧಿವಂತಿಕೆಯಿಂದ ಪಕ್ಕಾ ಪ್ಲಾನಿಂಗ್ನಿಂದ ಕಟ್ಟಿರೋ ತಮ್ಮದೇ ಸಾಮ್ರಾಜ್ಯದ ಸಿಇಒ. ಸ್ನೇಹಿತರೆ, ರಶ್ಮಿಕಾ ಮಂದಣ್ಣ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಅವರು ಮರಳಿ ಕನ್ನಡ ಇಂಡಸ್ಟ್ರಿಗೆ ಬರಬೇಕು ಅಂತ ನಿಮ್ಗನ್ಸುತ್ತಾ? ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.